ಜಮೀನು ಮಂಜೂರಾಗಿ ಜುಲೈ 25ರ ನಂತರ ಪ್ರತಿಭಟನೆ. ಅಂಗವಿಕಲರಿಗಾಗಿ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಚಿಂತಾಮಣಿ ತಾಲೂಕಿನ ಅಂಬಾಜಿ ದುರ್ಗಾ ಹೋಬಳಿಯ ವ್ಯಾಪ್ತಿಯಲ್ಲಿ ಬರುವ ರಾಯಪ್ಪನಹಳ್ಳಿ ಗ್ರಾಮದ ನಿವಾಸಿ ಶಿವಾನಂದ ರೆಡ್ಡಿ ಎಂಬಾತ ಸೈನ್ಯದಲ್ಲಿ ಸೇವೆಗೈಯುತ್ತಿರುವ ವೇಳೆ ಅಪಘಾತಕ್ಕೀಡಾಗಿ ಅಂಗವಿಕಲನಾಗಿದ್ದು, ಇದರಿಂದ ಸೈನ್ಯದಲ್ಲಿ ನಿವೃತ್ತಿ ನಂತರ ಕುಟುಂಬದ ಪೋಷಣೆಗೆ ಸರ್ಕಾರ ಜಮೀನನ್ನ ಮಂಜೂರು ಮಾಡುವ ಆದೇಶವಿದ್ದು, ಅದರಂತೆ ಕಳೆದ 25 ವರ್ಷಗಳಿಂದ ಜಮೀನು ಮಂಜೂರಾಗಿ ಕಂಡ ಕಂಡ ಅಧಿಕಾರಿಗಳ ಬಳಿ ಅಲೆದು ಅಲೆದು ಸುಸ್ತಾಗಿದ್ರು. ಅಧಿಕಾರಿಗಳು ಇವರ ಸಮಸ್ಯೆಗೆ ಪರಿಹಾರ ನೀಡುವ ಯೋಜನೆ ಮಾಡದೇ ಇರುವುದರಿಂದ ಹಾಗೂ ಸಾಕಷ್ಟು ಬಾರಿ ಪ್ರತಿಭಟನೆಗಳನ್ನ ಮಾಡಿದ್ರು ಅಧಿಕಾರಿ ಮತ್ತು ತಾಲೂಕು ಜಿಲ್ಲಾ ಮಟ್ಟದ ಆಡಳಿತ ಯಂತ್ರಾಂಗ ಕಿಂಚಿತ್ತೂ ಮಾನವೀಯತೆ ತೋರಲಿಲ್ಲ. ಈ ಹಿನ್ನೆಲೆಯಲ್ಲಿ ನೊಂದ ಬೆಂದ ಈ ತಿಂಗಳ 25ರ ನಂತರ ಮತ್ತೊಮ್ಮೆ ಅಂತಿಮವಾಗಿ ಹೋರಾಟ ನಡೆಸಿ ನ್ಯಾಯಾಂಗ ಮೂಲಕ ನ್ಯಾಯಕ್ಕಾಗಿ ಬೀದಿಗೆ ಬರುವ ತೀರ್ಮಾನ ಕೈಗೊಂಡಿರುವುದಾಗಿ ಮಾಜಿ ಯೋಧ ಶಿವಾನಂದ ರೆಡ್ಡಿ ತಿಳಿಸಿದ್ದಾರೆ. Ravikumar, NKS TV4 news, Chintamani.
ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ, ಮಾಜಿ ಸೈನಿಕ. ಈಗ ಇದೇ ಜುಲೈ 26ರಂದು ಎಲ್ಲ ದೇಶಾದ್ಯಂತ ಕಾರ್ಗಿಲ್ ವಿಜಯೋತ್ಸವ, ವಿಜಯ್ ದಿವಸ್ ಅಂತ ಆಚರಣೆ ಮಾಡ್ತಾ ಇದ್ದಾರೆ. ಆ ವಿಜಯ್ ದಿವಸ್ ಒಂದು ಖುಷಿ ಸಮಯದಲ್ಲೇ ನಾನು ಈ ಮೂಲಕ ನಿಮಗೆ ಒಂದು ದುಃಖದಿಂದ ಹೇಳ್ಬೇಕಾಗುತ್ತೆ. 25 ವರ್ಷ ನನಗೆ ನನ್ನ ಕಾಲ್ಗೆ ಪೆಟ್ಟು ಬಿದ್ದು 25 ವರ್ಷ ಕಳೆದಿದೆ. ಇನ್ನಿಗೂ ನನಗೆ ಸಿಗ್ಬೇಕಾದಂತ ನ್ಯಾಯ ಸಿಕ್ಕಿಲ್ಲ. ಆದ್ರಿಂದ ತಮ್ಮ ಮುಖಾಂತರ ನಾನು ತಮ್ಮ ಮೂಲಕ ಬೇಡ್ಕೊಳ್ಳೋದೇನಂದ್ರೆ, ಎಲ್ಲ ವಿಚಾರ ನಿಮಗೆ ಗೊತ್ತಿದೆ, ಹಾಗೂ ಹೋಗಿರೋದೆಲ್ಲಾನು. ಮುಂದೆ 20 ಕಾರ್ಗಿಲ್ ವಿಜಯೋತ್ಸವ ದಿನದ ಒಳಗೆ 26ರ ಒಳಗೆ ನನಗೆ ಸಿಕ್ಕಬೇಕಾದಂತ ಸವಲತ್ತುಗಳು ಸಿಗದೇ ಇದ್ರೆ 26ರಂದು ನನಗೆ ಕರಾಳ ದಿವಸವಾಗಿರುತ್ತದೆ. ಅಂದು 26ರಂದು ಆಮರಣಾಂತರ ಉಪವಾಸ ಸತ್ಯಾಗ್ರಹ ಸಹ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಅದಕ್ಕಾಗಿ ತಮ್ಮ ಮುಖಾಂತರ ಬೇಡೋದೇ ಅಂದ್ರೆ 26ರೊಳಗೆ ಈಗಲಾದರೂ ತಮ್ಮ ಮುಖಾಂತರ ನನಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಇಕ್ಕಿ ಈ ಕೊನೆಯ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ.
ಎಲ್ಲಿ ಎಲ್ಲಿ ಮಾಡ್ತೀರಾ ಸ್ಥಳ ಎಲ್ಲಿ?
ತಾಲೂಕು ಕಚೇರಿ ಮುಂದೆ.
ತಹಶೀಲ್ದಾರ್ ಏನ್ ಹೇಳಿದಾರೆ?
ತಹಸೀಲ್ದಾರ್ ಬಂದಾಗಿಂದ ಮಾಡ್ತಾನೆ ಇದ್ದಾರೆ. ಸೆಪ್ಟೆಂಬರ್ ಅಲ್ಲೇ ವಾರ ಟೈಮ್ ತಗೊಂಡಿದ್ರು. ಎಲ್ಲ ನಿಮ್ಗೆ ಗೊತ್ತಿರುವಂತ ವಿಚಾರ. 23 ಸೆಪ್ಟೆಂಬರ್ ಅಲ್ಲೇ ಒಂದು ವಾರ ಕಾಲಾವಕಾಶ ತಗೊಂಡಿದ್ರು. ಇದುವರೆಗೂ ಏನು ಅದ್ರ ಆಕ್ಷನ್ ಆಗೇ ಇಲ್ಲ.
ಈಗ ಜಿಲ್ಲಾಧಿಕಾರಿಗಳು ತಾವು ಹೋಗಿದ್ರಲ್ಲ, ತಾವು ಅಲ್ಲಿಂದ ಏನು ರೆಸ್ಪಾನ್ಸ್ ಬಂತು?
ಜಿಲ್ಲಾಧಿಕಾರಿಗಳು ಭರವಸೆಗಳು ಕೊಡ್ತಾ ಇದ್ದಾರೆ. ಅಲ್ಲೇ ಅಂದ್ರೆ ಮೂಲ ಇಲ್ಲಿ.